ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶಿಷ್ಟ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ ಒಂದರ ಪುಸ್ತಕಗಳನ್ನು ನಾವು ಪ್ರೀವಿಯಸ್ ಕ್ಲಾಸ್ನ ಅನೇಕ ವಿಡಿಯೋಗಳು ನಾವು ತಿಳಿದಿದ್ದೀವಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ. ಆ ಎಲ್ಲ ವಿಡಿಯೋ ಬೇಕಾ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಹಾಗಾದ್ರೆ ಈ ಒಂದು ತರಗತಿಗಳು ನಾವೇನ್ ತಿಳ್ಕೊಳ್ತಾ ಇದೀವಿ ಅಂದ್ರೆ ಗ್ಲೋಬ್ ಮತ್ತು ನಕಾಶೆಯಲ್ಲಿರ್ತಕ್ಕಂತಹ ಅಭ್ಯಾಸಗಳ ಬಗ್ಗೆ ನಾವು ತಿಳಿತಾ ಇದೀವಿ. ಇಲ್ಲಿ ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ, ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ಈ ಬಿಟ್ಟ ಸ್ಥಳ ಯಾವ ರೀತಿ ನೋಟ್ಸ್ ಬರೀಬೇಕು, ಯಾವ ರೀತಿ ಉತ್ತರಗಳು ನಾವು ಕರೆಕ್ಟ್ ಆಗಿ ಬರೀಬೇಕು ಅಂತಕ್ಕಂಥ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ವಿಡಿಯೋ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಅಭ್ಯಾಸಗಳು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಭೂಗೋಳ ಅಧ್ಯಾಯ ಹತ್ತು ಅಂತಕ್ಕಂಥದ್ದು, ಓಕೆನಾ? ಭೂಗೋಳ ಒಂದು ಪಾಠ ಅಂತ ಗೊತ್ತಾಗುತ್ತೆ ಇಲ್ಲಿ ನೋಡಿದ ತಕ್ಷಣ. ಈ ರೀತಿ ಬರೆದಾಗ ಚಿಕ್ಕನ ಅಕ್ಷರಲ್ಲಿ ಬರ್ರಿ, ಆನಂತರ ಗ್ಲೋಬ್ ಮತ್ತು ನಕಾಶೆಗಳಂತ ದಪ್ಪನ ಅಕ್ಷರಲ್ಲಿ ಬರ್ರಿ. ಅದಾನಂತರ ಈ ಒಂದು ಶೀರ್ಷಿಕೆ ಬರೆದ ನಂತರ ಅಂಡರ್ಲೈನ್ ಮಾಡಿ ಪಕ್ಕ ಈ ಒಂದು ಅಧ್ಯಯನ ಯಾವತ್ತು ಬರ್ತಾ ಇರ್ತೀರಾ ಆ ಒಂದು ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಮೊದಲು ಬಿಟ್ಟ ಸ್ಥಳ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತಾರೆ, ಓಕೆನಾ? ಇಲ್ಲಿ ಅಭ್ಯಾಸಗಳಂತ ನೋಡ್ತೀವಿ, ಓಕೆನಾ? ಅಭ್ಯಾಸಗಳಂತ ಬರೆದು ಮೊದಲನೇ ಮನಕ್ಕೆ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ, ಓಕೆನಾ? ಆ ಅಂತ ಮೊದಲನೇ ಭೂಮಿಯ ಮಾದರಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಏನ, ಗ್ಲೋಬ್ ಅಂತ ಕರೀತಾರೆ. ಗ್ಲೋಬ್ ಇಲ್ಲಿ ಕಾಣ್ತಿದ್ಯಾ, ಅದೇ ಚಿತ್ರ ಗ್ಲೋಬ್ ಅಂತ ಕರಿತೀವಿ ನಾವು, ಓಕೆನಾ? ಅದ ಅಂತ ನೋಡಿ ಎರಡನೇದು ಎರಡನೇ ನೋಡಿ, ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಡ್ಯಾಶ್ ಎನ್ನುವರು. ಏನಂತ ಕರೀತಾರೆ ಅಂದ್ರೆ ಏನ, ಅಟ್ಲಾಸ್ ಅಥವಾ ಅಥವಾ ನಕಾಶೆ ಪುಸ್ತಕ ಅಂತ ಕರಿತೀವಿ. ಇಲ್ಲಿ ಕಾಣ್ತಾ ಇದೆಯಾ ಅಟ್ಲಾಸ್, ಅದೇ ಪುಸ್ತಕನೇ. ಇದನ್ನ ನಾವು ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಅಂತ ಕರಿತೇವೆ, ಓಕೆ. ಆನಂತರ ಮೂರನೇ ನೋಡಿ, ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಡ್ಯಾಶ್ ಬಣ್ಣವನ್ನು ತೋರಿಸಲಾಗಿದೆ. ಯಾವ ಬಣ್ಣ ತೋರಿಸ್ತಾರೆ ಅಂದ್ರೆ ಏನ, ಹಸಿರು ಅಂತಕ್ಕಂಥದ್ದು, ಹಸಿರು ಬಣ್ಣ ತೋರಿಸಿ ನಾವಿಲ್ಲಿ, ಓಕೆ. ಆ ನಂತರ ಕೊನೆಯ ಒಂದು ಬಿಟ್ಟ ಸ್ಥಳ ನೋಡಿ, ನಾಲ್ಕನೇದು, ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಡ್ಯಾಶ್ ಮತ್ತು ಡ್ಯಾಶ್ ಏನಂತ ಕರಿತೀವಿ ಅದಕ್ಕಂದ್ರೆ ಏನ, ಅಕ್ಷಾಂಶ ಅಂತ ಕರಿತೀವಿ, ಅಕ್ಷಾಂಶ, ಓಕೆನಾ? ಇನ್ನೊಂದು ರೇಖಾಂಶ, ಅರ್ಥ ಆಯ್ತಾ? ರೈಟ್, ಮುಂದೆ ನೋಡ್ತಾ ಹೋಗೋಣ. ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಿದೆ, ಓಕೆನಾ? ಮೊದಲನೇ ರೋಮನಕ್ಕೆ ನೋಡಿ, ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ ಅಂತ ಕೇಳಿದೆ. ಇದರಿಂದ ಏನು ಉಪಯೋಗ ಇದೆ ಅಂತ ನೋಡಿದ್ರೆ ಉತ್ತರ, ಗ್ಲೋಬ್ನ ಎರಡು ಉಪಯೋಗಗಳು ನೋಡಿದರೆ ಮೊದಲನೇ ನೋಡಿ, ಗ್ಲೋಬ್ ಭೂಮಿಯ ಆಕಾರವನ್ನು ತಿಳಿಸಲು ಸಹಾಯ ಮಾಡ್ತದೆ, ಓಕೆನಾ? ಭೂಮಿಯ ಆಕಾರ ತಿಳಿಯಲು ಸಹಾಯ ಮಾಡ್ತದೆ ಅಂತ, ಓಕೆನಾ? ಕಾಣ್ತಿದೆಯಾ ಅದನ್ನೇ. ಎರಡನೇದು, ಭೂಮಿಯ ಮೇಲಿನ ಖಂಡ, ಸಮುದ್ರ ಮತ್ತು ಸಾಗರಗಳ ಸನ್ನಿವೇಶ ಗಾತ್ರ ಮತ್ತು ಆಕಾರ ತಿಳಿಯಲು ನೆರವಾಗುತ್ತದೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಎರಡನೇ ನೋಡಿ, ನಕಾಶೆ ಎಂದರೇನು ಅಂತಿದೆ. ಓಕೆನಾ? ಉತ್ತರ ನೋಡಿ, ಭೂಮಿಯ ಪೂರ್ಣ ಅಥವಾ ಭಾಗಶಃ ಭಾಗವನ್ನು ಸಮತಲದ ಮೇಲೆ ಮಾನಕಕ್ಕೆ ಅನುಗುಣವಾಗಿ ರೂಪಿಸುವ ಆಕೃತಿಯೇ ನಕಾಶೆ ಅಥವಾ ನಕ್ಷೆ ಎನ್ನುವರು ಅಂತಕ್ಕಂಥ ಇಲ್ಲಿ ಬರೀಬಹುದು ಮಕ್ಕಳೇ. ಓಕೆನಾ? ಮೂರನೇದು ಕೇಳಿದರೆ ನಕಾಶೆಗಳ ವಿವಿಧ ಪ್ರಕಾರಗಳು ಯಾವ್ಯಾವು ಅಂತ ಕೇಳಿದರೆ. ಓಕೆನಾ? ಉತ್ತರ ನಕಾಶೆಗಳ ವಿವಿಧ ಪ್ರಕಾರಗಳು ಅಂತಕ್ಕಂಥ ಬರ್ದು ಇಲ್ಲಿ ಒಂದು ಎರಡು ನೋಡ್ತೇವೆ, ಅದರಲ್ಲಿ ಮತ್ತೆ ಸಬ್ ನೋಡ್ತೇವೆ, ಬೇರೆ ಬೇರೆ ನೋಡ್ತೇವೆ. ಓಕೆನಾ? ಮೊದಲನೇ ನೋಡಿ, ಮಾನಕ ಆಧಾರಿತ ನಕ್ಷೆಗಳು ಅಂತೇಳಿ ಒಂದನೇದು, ಎರಡನೇದು ಉದ್ದೇಶ ಆಧಾರಿತ ನಕ್ಷೆಗಳು ಅಂತೇಳಿ ಇವೆರಡು ನೋಡ್ತೇವೆ. ಮತ್ತೆ ಒಂದನೇ ಪಾಯಿಂಟ್ ನಲ್ಲಿ ಎರಡು ನೋಡ್ತೇವೆ. ಯಾವ ಯಾವ ನೋಡಿದರೆ ಮಾನಕ ಆಧಾರಿತ ನಕ್ಷೆಗಳಲ್ಲಿ ಎರಡು, ಅದರಲ್ಲಿ ದೊಡ್ಡ ಪ್ರಮಾಣದ ನಕ್ಷೆಗಳು, ಚಿಕ್ಕ ಪ್ರಮಾಣದ ನಕ್ಷೆಗಳು ಅಂತಕ್ಕಂಥ ನೋಡ್ತೇವೆ. ಎರಡನೇದು ಉದ್ದೇಶ ಆಧಾರಿತ ನಕ್ಷೆಗಳಲ್ಲಿ ನಾವು ಮೂರು ನೋಡ್ತೇವೆ. ಯಾವ್ಯಾವು ಅಂದ್ರೆ ಸ್ವಾಭಾವಿಕ ನಕ್ಷೆಗಳು, ರಾಜಕೀಯ ನಕ್ಷೆಗಳು, ಹಂಚಿಕೆ ನಕ್ಷೆಗಳು ಅಂತಕ್ಕಂಥದ್ದು ನೋಡ್ತೇವೆ. ಓಕೆನಾ ಮಕ್ಕಳೇ? ಐದನೇದು ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎಂದರೇನು ಅಂತಕ್ಕಂಥ ಉತ್ತರ, ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಅಟ್ಲಸ್ ಅಥವಾ ನಕಾಶೆ ಪುಸ್ತಕ ಎನ್ನುವರು. ಇದೇ ಪುಸ್ತಕನೇ. ಓಕೆ, ಆರನೇ ನೋಡಿ, ಮಾನಕ ಎಂದರೇನು ಅಂತ ಕೇಳಿದ್ರೆ ಉತ್ತರ, ಭೂಮಿಯ ಮೇಲಿನ ವಾಸ್ತವ ದೂರಕ್ಕೂ ಅಂದ್ರೆ ದೂರಕ್ಕೂ ಅಂದ್ರೆ ಅಂತರಕ್ಕೂ ಅಂತ ಕೇಳಿದೆ, ಮತ್ತು ನಕಾಶೆ ಮೇಲಿನ ದೂರಕ್ಕೂ ಇರುವ ಪರಿಮಾಣವನ್ನು ಮಾನಕ ಎನ್ನುವರು ಅಂತಕ್ಕಂಥ ನೋಡ್ತೇವೆ. ಓಕೆನಾ? ರೈಟ್. ಆ ಅಂದ್ರೆ ಏಳನೇ ಪ್ರಶ್ನೆ ನೋಡಿ, ಇಲ್ಲಿ ಭೌಗೋಳಿಕ ಸಂಕೇತಗಳು ಎಂದರೇನು ಅಂತ ಕೇಳಿದರೆ, ಭೌಗೋಳಿಕ ಸಂಕೇತಗಳು ಎಂದರೇನು ಅಂದ್ರಿಗಿನ ಉತ್ತರ, ಒಂದು ಸಂಕೇತವು ಒಂದು ವಸ್ತುವಿನ ಕಲ್ಪನೆಯ ಚಿಹ್ನೆಯಾಗಿದೆ. ಪ್ರಪಂಚದಾದ್ಯಂತ ಒಂದೇ ರೀತಿಯ ರೀತಿಯಾಗಿದ್ದು ವೈವಿಧ್ಯ ಮಾಹಿತಿಗಳನ್ನು ಒದಗಿಸುವ ನಕ್ಷೆಯಲ್ಲಿ ಬಳಸುವ ಸಂಕೇತಗಳಿಗೆ ಭೌಗೋಳಿಕ ಸಂಕೇತಗಳು ಎನ್ನುವರು ಅಂತಕ್ಕಂಥದ್ದು. ಪ್ರಪಂಚದಾದ್ಯಂತ ಒಂದೇ ರೀತಿ ಬಳಸ್ತಕ್ಕಂಥದ್ದು ಅಂತ ತಿಳ್ಕೊರಿ ಮಕ್ಕಳೇ. ಓಕೆ ಓಕೆ ಎಂಟನೇ ನೋಡಿ, ನಕ್ಷೆಯ ಪ್ರಮುಖ ಮೂಲಾಂಶಗಳು ಯಾವುವು ಅಂತ ಕೇಳಿದ್ರೆ, ಓಕೆನಾ? ಇಲ್ಲಿ ನೋಡಿದ್ರೆ ಉತ್ತರ, ನಕ್ಷೆಯ ಪ್ರಮುಖ ಮೂಲಾಂಶಗಳು ಅಂತ ನೋಡಿದ್ರೆ ಮೊದಲನೇದು ಶೀರ್ಷಿಕೆ, ಆನಂತರ ಮಾನಕ, ಆನಂತರ ಅಕ್ಷಾಂಶ ಮತ್ತು ರೇಖಾಂಶ, ನಾಲ್ಕನೇದು ದಿಕ್ಕು, ಐದನೇದು ಸೂಚಿ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ?
ಹಾಗೆ ಇಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಅದೇ ರೀತಿಯಾಗಿ ಆರನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಪಾಠದ ಅಭ್ಯಾಸಗಳು ಬೇಕಂದ್ರೆ ಕಾನ್ಸ್ಟ್ಲಿ ಕೌಂಟ್ ಮಾಡಿ, ಆ ಒಂದು ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank you for watching, bye.